ಹಾಯ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ಲಾಗ್ ಮಾಡೋಕ್ಕೆ ಕಾರಣ ಏನಪ್ಪ ಅಂತಂದರೆ, ಬಿಸ್ನೆಸ್ ಮಾಡ್ತಾ ಇದ್ದೀನಿ. ಅದರಲ್ಲಿ ಕೆಲವು ಕಸ್ಟಮರ್ಗಳು ಇದ್ದು, ಅಂದರೆ ಓಲ್ಡ್ ಕಸ್ಟಮರ್ಗಳು ಕೇಳ್ತಾಯಿದ್ರು, ಅಕ್ಕ meeshoದಲ್ಲಿ ಔಟ್ ಆಫ್ ಸ್ಟಾಕ್ ಆಗ್ತಾ ಇದೆ, ಆಯಿಲ್ ಸಿಗ್ತಾ ಇಲ್ಲ, ಏನು ಮಾಡೋದು, ನೀವೇ ಕಳಿಸ್ಕೊಡ್ತೀರಾ ಅಂತಂದೇಳಿ ಕೇಳ್ತಾಯಿದ್ರಿ. ಯಾಕೆ ಸ್ಟಾಪ್ ಮಾಡಿದ್ದೀರಾ, ಏನಾಯಿತು ಅನ್ನೋದನ್ನು ಕೇಳಿದ್ರಿ. ಅದರ ಬಗ್ಗೆ ಇವತ್ತು ಈ ಲಾಗಲ್ಲಿ ಪೂರ್ತಿಯಾಗಿ ಹೇಳೋಣ, ಏನು ಪ್ರಾಬ್ಲಮ್ ಆಯಿತು, ಯಾಕೆ ನಾವು ಆಯಿಲ್ ಅದರಲ್ಲಿ meesho ಆ್ಯಪಲ್ಲಿ ಬಿಟ್ಟಿದ್ದೀವಿ ಅನ್ನೋದನ್ನು ಈ ಲಾಗಲ್ಲಿ ತಿಳಿಸ್ಬೇಕಂತ ಅಂದ್ಕೊಂಡಿದ್ದೀನಿ. ಕಾರಣ ಇಷ್ಟೇ, ಇನ್ನೇನಿಲ್ಲ. ನಾವು ಕಳಿಸಿದಂತಹ ಆಯಿಲ್ಗಳು ಈ ಥರ ಪ್ಯಾಕೆಟು ಏನಾಗ್ತಾ ಇದೆ ಅಂದರೆ ತುಂಬ ಮಿಸ್ ಆಗ್ತಾ ಇದೆ. ಕೆಲವರು ಪಾಪ ಆನ್ಲೈನ್ ಪೇಮೆಂಟ್ ಮಾಡಿರ್ತಾರೆ, ಅವ್ರಿಗೂ ಹೋಗಿರಲ್ಲ. ಬಟ್ ಎಲ್ಲಿ ಮಿಸ್ ಆಗಿದೆ ಅಂತಲೂ ಗೊತ್ತಾಗ್ತಾ ಇಲ್ಲ. ಟ್ರ್ಯಾಕ್ ನಮಗೆ ಗೊತ್ತಾಗಲ್ಲ, ಅದು ಅವ್ರಿಗೆ ತಲುಪಿದೆ ಇಲ್ವಾ ಅನ್ನೋದನ್ನು ಗೊತ್ತಾಗ್ತಾ ಇಲ್ಲ. ಮತ್ತು ಆಮೇಲೆ ಇನ್ನೊಂದು ವಿಷಯ ಏನಂದರೆ, ಕ್ಯಾಶು ನಮಗೆ ವೇರಿಫಿಕೇಷನ್ ಆಗ್ತಾ ಇದೆ. ಒಂದು ಸರಿ ನಾವು ಎಷ್ಟು ಬಾಟಲ್ ಕಳಿಸಿರ್ತೀವೋ ಅಷ್ಟು ಅಮೌಂಟೆಂದು ಅದರಲ್ಲಿ ತೋರಿಸಲ್ಲ, ಕಡಿಮೆನೇ ತೋರಿಸುತ್ತೆ. ಎಷ್ಟು ಒಂದು 50 ಬಾಟಲ್ ಈ ಥರ ನಾವು ಕಳಿಸಿದ್ದೀವಿ. 50 ಬಾಟಲಲ್ಲಿ ಒಂದು 20 ಈ ಥರದ ಅಮೌಂಟ್ ಬಂದಿದೆ ಅಷ್ಟೇ. 15 ಬಾಟಲ್ಸ್ದು ಅಮೌಂಟು ಕಾಣಿಸ್ತಾ ಇಲ್ಲ. ಈ ಥರ ವೇರಿಫಿಕೇಷನ್ ಈ ಥರ ಆಗ್ತಾಯಿದೆ. ಮತ್ತು ಆದಮೇಲೆ ನಾವು ಕಳಿಸಿದಂತಹ ಟೋಟಲು ಒಂದು ಎಷ್ಟು 100 ಬಾಟಲ್ಸ್ ಏನೋ ನಾವು meeshoದಲ್ಲಿ ಸೇಲ್ ಮಾಡಿದ್ದೀವಿ. ಅದರಲ್ಲಿ ಮಿನಿಮಮ್ ಒಂದು 30 ಬಾಟಲ್ಸು ರಿಟರ್ನ್ ಬಂದಿದೆ. ಕೆಲವು ಬಾಟಲ್ ರಿಟರ್ನ್ ಬಂದಿದೆ, ಇನ್ನೂ ಬರೋದಿದೆ, ಇನ್ನೂ ಬಂದಿಲ್ಲ. ಅದು ಎಲ್ಲೆಲ್ಲಿ ಮಿಸ್ ಆಗಿದೆ ಅಂತಲೂ ಗೊತ್ತಿಲ್ಲ. ಬಟ್ ಇವಾಗ ನಾವು ದುಡ್ಡು ಹೋಯ್ತಾ ಅದರಲ್ಲಿ ಈ ಮತ್ತು ಆಮೇಲೆ ಈ ಥರ ಬಾಟಲ್ಲು ಮಿಸ್ ಆಯಿತು. ಮತ್ತು ರಿಟರ್ನ್ಸ್ ನೋಡಿ, ಇಷ್ಟೊಂದು ರಿಟರ್ನ್ಸ್ ಬಂದು, ಇಷ್ಟೇ ಅಲ್ಲ ಎಷ್ಟೊಂದು ರಿಟರ್ನ್ ಬಂದಿತ್ತು. ಅದನ್ನು ನಾವು ಇವಾಗ ಪ್ರೊಫೆಷ್ನಲ್ ಕೊರಿಯರ್ಗೆ ಕಳಿಸ್ಕೊಡ್ತಾ ಇದ್ದೀವಿ. ಉಡುಪಿ ಅಂತಂದೇಳಿ ಅವರು ಯಾರಂತ ಗೊತ್ತಿಲ್ಲ, ಉಡುಪಿಯವರಾದರೆ 4 ಸಾರಿ ಆರ್ಡ್ರ್ ಮಾಡಿದ್ದಾರೆ. 4 ಸಾರಿ ಆರ್ಡ್ರ್ ಮಾಡಿ 4 ಸಾರಿ ರಿಟರ್ನ್ ಕಳಿಸಿದ್ದಾರೆ. ಆ ಥರ ನೀವು ರಿಟರ್ನ್ ಕಳ್ಸಂಗಿದ್ರೆ ಯಾಕೆ ಆರ್ಡ್ರ್ ಮಾಡ್ತೀರಾ? ಅದೇ ನನಗೆ ಅರ್ಥ ಆಗ್ತಾ ಇಲ್ಲ. ಎಷ್ಟು ತೊಂದರೆ ಆಗುತ್ತೆ ಗೊತ್ತಾ? ನಾವು ಸ್ಮಾಲ್ ಬಿಸ್ನೆಸ್ ಮಾಡ್ತಾ ಇರ್ತೀವಿ, ಅದನ್ನ ನೀವು ಅರ್ಥ ಮಾಡ್ಕೋಬೇಕು. ನೀವೆಲ್ಲೋ ಕೂತ್ಕೊಂಡು ಆರ್ಡ್ರ್ ಮಾಡಿಬಿಟ್ಟು ಕ್ಯಾಶ್ ಆನ್ ಡೆಲಿವರಿ ಕೇಳ್ತೀರಾ. ಅದಕ್ಕೋಸ್ಕರನೇ ನಾವು meesho ಆ್ಯಪನ್ನು ನಾವು ಇದು ಮಾಡಿರ್ತೀವಿ. ಅದು ಕ್ಯಾಶ್ ಆನ್ ಡೆಲಿವರಿ ಅಂತಂದೇಳಿ ನೀವು meeshoದಲ್ಲಿ ತಗೊಳ್ಳಿ ಅಂತ ಹೇಳಿದರೆ ನೀವು ಆರ್ಡ್ರ್ ಕೊಟ್ಬಿಟ್ಟು ಅಲ್ಲಿ ಕಳಿಸಿದಾದ್ಮೇಲೆ ಮತ್ತೆ ರಿಟರ್ನ್ ಕಳಿಸ್ತೀರ ನೀವು. ಈ ಥರ ಮಾಡೋಂಗಿದ್ರೆ ಯಾಕೆ? ಎಷ್ಟು ಕಷ್ಟಪಟ್ಟು ಏನೋ ಒಂದು ಸ್ಮಾಲ್ ಬಿಸ್ನೆಸ್ ಓಪನ್ ಮಾಡಿರ್ತೀವಿ, ಒಬ್ಬೊಬ್ಬರು ಕಸ್ಟಮರ್ಗಳು ಈ ಥರ ಮಾಡಿಬಿಡ್ತಾರೆ, ಬೇಜಾರಾಗುತ್ತೆ ಸಿಕ್ಕಾಪಟ್ಟೆ. ಬಟ್ ಈ ಥರ ತೊಂದರೆ ಆಯಿತು ಅಂದರೆ ಎಲ್ಲರಿಗೂ ನಾನು ಹೇಳ್ತಾ ಇಲ್ಲ, ಯಾರು ಸುಮ್ಮನೆ ಸುಮ್ಮನೆ ಆರ್ಡ್ರ್ ಮಾಡಿಬಿಟ್ಟು ಆಮೇಲೆ meeshoದಲ್ಲಿ ಹೋದಾಗ ಫೋನ್ ಪಿಕ್ ಮಾಡಿದೆ ಕ್ಯಾಶ್ ಇಲ್ಲ ಅಂತಂದು ಹೇಳಿ ರಿಟರ್ನ್ ಕಳಿಸ್ತೀರಲ್ವ, ಅಂಥವ್ರಿಗೆ ನಾನು ಹೇಳ್ತಾ ಇದ್ದೀನಿ, ಯಾರು ತಪ್ಪಾಗಿ ತಿಳ್ಕೊಬೇಡಿ. ನಮಗೆ ಇಲ್ಲಿಂದ ನಾವು ಆರ್ಡ್ರ್ ಬಂತು ಅನ್ನೋದೊಂದು, ಒಂದು ಬಂದರೂ ಎರಡು ಬಂದ್ರೂ ತುಂಬ ಖುಷಿಯಿಂದ ನಾವು ಕಳಿಸಿರ್ತೀವಿ. ಅದೇ ಆರ್ಡ್ರ್ ವಾಪಸ್ ಬಂದಾಗ, ರಿಟರ್ನ್ ಬಂದಾಗ ತುಂಬ ಅಂದರೆ ತುಂಬ ಬೇಜಾರಾಯಿತು ನನಗೆ ಮತ್ತು ನಮ್ಮ ಯಜಮಾನ್ರಿಗೆ. ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಇಷ್ಟೊಂದು ಆರ್ಡರ್ಸು ಬರೀ ಇಷ್ಟೆಲ್ಲ, ಇನ್ನೂ ಜಾಸ್ತಿ ಇದ್ದಾವೆ. ನಾವು ಒಂದಿಷ್ಟು ಕಳಿಸ್ಕೊಟ್ಟಿದ್ದೀವಿ ಆಗಲೇ. ಇವಾಗ meesho app ಯಾವಾಗ ನಾವು ಬಿಟ್ವಿ ಆವಾಗಲಿದ್ದ ಪ್ರೊಫೆಷ್ನಲ್ ಕೊರಿಯರ್ಗೆ ಕಳಿಸ್ಕೊಡ್ತಾ ಇದ್ದೀವಿ. ಯಾಕಂದರೆ ಕ್ಯಾಶ್ ಆನ್ ಡೆಲಿವರಿನೇ ಇವಾಗ ಸಿಗೋದು. ನಂಬಿಕೆ ಇದ್ದವರು ತೊಗೊಳ್ಬೋದು Rushika hair growth oil. ಹೊಸಬ್ರು ನೋಡ್ತಾ ಇರೋರಿಗೆ ನಾನು ಹೇಳ್ತಾ ಇದ್ದೀನಿ. ಹಳಬ್ರಾದರೆ ನನ್ನ ವೀಡಿಯೋಗಳು ನೋಡಿ ಗೊತ್ತಿರುತ್ತೆ, ಅವರಿಗೆಲ್ಲ ರಿಸಲ್ಟ್ ಸಿಕ್ಕಿದೆ. ನನ್ನ ಹೇರ್ಸ್ ಬಗ್ಗೆ ಡ್ಯಾಂಡ್ರಫ್ ಕಡಿಮೆ ಆಗಿದೆ, ಹೇರ್ ಗ್ರೋತ್ ಆಗಿದೆ, ಹೇರ್ ಫಾಲ್ ಕಡಿಮೆ ಆಗಿದೆ, ಮತ್ತು ಹೊಸ ಕೂದಲು ಬರೋದಕ್ಕೆ ಸ್ಟಾರ್ಟ್ ಆಗಿದೆ. 3 ಮಂತಲ್ಲಿ ಹೊಸ ಕೂದಲು ಬರೋದು ಗೊತ್ತಾಗುತ್ತೆ ನಿಮಗೆ. ಮತ್ತು ವೈಟ್ ಹೇರ್ಸ್ ತಡೆಗಟ್ಟುತ್ತೆ, ಮತ್ತು ವೈಟ್ ಹೇರ್ಸ್ ಇದ್ದರೆ ಕಪ್ಪಾಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇಷ್ಟೆಲ್ಲ ಬೆನಿಫಿಟ್ ಇದೆ ನನ್ನ ಆಯಿಲಲ್ಲಿ. ಇವಾಗ ಏನಂದರೆ ಹಾಫ್ ಲೀಟ್ರು ಆಯಿಲು ಸಿಗ್ತಾ ಇದೆ. ಯಾಕಂದರೆ ಈ ಆಯಿಲ್ ಯಾಕೆ ಈ ಥರ ಕಾಣಿಸ್ತಾ ಇದೆ ಅಂತಂದರೆ, ಇವಾಗ ಚಳಿ ಇದೆ ಅಲ್ವಾ, ಅದಕ್ಕೋಸ್ಕರ ಆಯಿಲು ಗಟ್ಟಿ ಆಗಿಬಿಟ್ಟಿದೆ. ಇದು ಇರೋದು ಗ್ರೀನ್ ಕಲರ್ ಇದೆ ಆಯಿಲ್ ಬಂದು, ಬಟ್ ಏನಂದರೆ ಅದೇ ಅದು ಚಳಿಗೆ ಈ ಥರ ಗಟ್ಟಿ ಆಗಿಬಿಟ್ಟಿದೆ. ನಿಮ್ಮ ಮನೇಲಿ ಕೊಕೊನಟ್ ಆಯಿಲ್ ಅದೆಲ್ಲ ನೋಡ್ಬೋದು, ಗಟ್ಟಿಯಾಗಿರೋದು ಹೇಗಿರುತ್ತೆ ಅನ್ನೋದು. ಅದೇ ಈ ಥರ ಪ್ರಾಬ್ಲಮ್ ಆಗಿದೆ. Rushika hair growth oil, okay, order ಕೊಡಿ ಬೇಗ ಬೇಗ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅಂದರೆ ಈಗ ಓಲ್ಡ್ ಕಸ್ಟಮರು ರಿಸಲ್ಟ್ ಬಂದಿದೆ ಅಲ್ವಾ, ಸೊ ಹಂಗಾಗಿ ಅವ್ರು ಏನು ಕೇಳ್ತಾರೆ ಅಂದರೆ, ಇವಾಗ ಚಿಕ್ಕ ಚಿಕ್ಕ 100 ml ಬಾಟಲೆಲ್ಲ ಪದೇ ಪದೇ ಆರ್ಡ್ರ್ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರನೇ ನೀವು ನಮಗೆ ಹಾಫ್ ಲೀಟ್ರು 1 ಲೀಟ್ರು ಕೊಡಿ ಅಂತಂದೇಳಿ ಹೇಳ್ತಾರೆ. ಅದಕ್ಕೋಸ್ಕರನೇ ಇವಾಗ ಏನಂದರೆ ಒಂದು 25 ಬಾಟಲ್ಸು ಹಾಫ್ ಲೀಟ್ರದ್ದು ತರಿಸ್ಬಿಟ್ಟಿದ್ದೀನಿ. ಯಾರಿಗಾದರೂ ಬೇಕಂದರೆ ನನ್ನ ನಂಬರ್ಗೆ ಆರ್ಡರ್ ಕೊಡಿ. ಓಕೆ, ಆಮೇಲೆ ಇದೇ meeshoದಲ್ಲಿ ಇಷ್ಟೊಂದು ಪ್ರಾಬ್ಲಮ್ ಆಯಿತು, ಎಷ್ಟೊಂದು ರಿಟರ್ನ್ಸ್ ಬಂದ್ಬಿಟ್ಟಿದೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಅಭಿ ಅಂತೆ, ಯಾರು ಗೊತ್ತಿಲ್ಲ, ಹನುಮಾನ್ ಟೆಂಪಲ್ ಉಡುಪಿ, ಅದೇ ಉಡುಪಿ ಅಂತ ಹೇಳಿದ್ನಲ್ವಾ, ಅವರೇ 4 ಬಾಟಲು ವಾಪಸ್ ಕಳಿಸಿದ್ದಾರೆ. ಒಂದೇ ಒಂದು ಬಾಟಲ್ ತೊಗೊಂಡಿರೋದು, ಮೂರೇನು ವಾಪಸ್ ಬಂದಿದೆ ಅವ್ರದ್ದು. ಇನ್ನೊಂದು ಬೆಂಗಳೂರಿಂದ ಅನಿಲ್ ಎಸ್ ಅಂತ ಅವರನ್ನು ರಿಟರ್ನ್ ಮಾಡಿದ್ದಾರೆ. ಬೇಜಾರಾಗುತ್ತೆ ಈ ಥರ ವಾಪಸ್ ಬಂದಾಗ.
ಕನಕಪುರ, ಇದು ಬೆಂಗಳೂರ್ದು ಅನಿಸುತ್ತೆ, ಕನಕಪುರ. ಮೈಸೂರವ್ರು ಯಾರೋ ಗೊತ್ತಿಲ್ಲ, ಅವ್ರ ರಿಸಲ್ಟ್ ಚೆನ್ನಾಗಿದೆ ಅಂತ ಅನಿಸ್ತು. ಒಂದು ನಿಮಿಷ, ಹಾಲು ಬಂತು ಮತ್ತು ಅದ್ರ ಜೊತೆ ನನ್ನ ಮಗಳು ಬಂದಳು. ಸೊ ಅದಕ್ಕೋಸ್ಕರ ಒಂದು ನಿಮಿಷ ಅಂತಂದೇಳಿ ಹೇಳಿದೆ. ಹಾಯ್ ಮೇಡಮ್ಮ. ಋಷಿಕಾ, ಇವಳಿಗೆ ಗೊತ್ತಾಗುತ್ತೆ. ಆಲ್ಮೋಸ್ಟ್ ನನ್ನ ಥರ ಆಗ್ಬೋದು ನನ್ನ ಮಗಳು, ನನ್ನ ಪ್ರಕಾರ ಯೂಟ್ಯೂಬರ್ ಆಗ್ಬೋದು. ಆಗಲಿ, ದೊಡ್ಡದಾಗಿ ಬೆಳೆದ್ರೆ ಸಾಕು. ನಾನಂತೂ ಅಷ್ಟೊಂದು ಬೆಳೆದಿಲ್ಲ, ನನ್ನ ಮಕ್ಕಳಾದ್ರೂ ಬೆಳೀಲಿ ಅಲ್ವಾ. ಸೊ ಹಂಗೆ. ಏನಮ್ಮ? ಹಾಂ, ಪ್ಲೇನ್ ಕಿಸ್ ಕೊಡ. ಅಮ್ಮ ಸ್ವೀಟ್ ಐತಂತೆ ನಿಂದು ಕಿಸ್ಸು. ಏನು ಹಾಲು ಬಂತು, ಹಾಲು ತೊಗೊಂಡೆ. ಇದೆ ಈ ಥರ ಪ್ರಾಬ್ಲಮ್ಸು ಜಾಸ್ತಿ ಆಯಿತು. ಅದಕ್ಕೋಸ್ಕರ ಸುಮ್ಮನೆ ಯಾಕೆ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಈ ಥರ ರಿಟರ್ನ್ಸ್ ಬರೋದು, ಆಮೇಲೆ ಅಮೌಂಟು ವೇರಿಯೇಷನ್ ಆಗೋದು. ತುಂಬ ಸ್ಮಾಲ್ ಬಿಸ್ನೆಸ್ಸು ನಮ್ಮದು ಹೇಳ್ಬೇಕಂದ್ರೆ. ನಾನು ಎರಡು ಮಕ್ಕಳು ನೋಡಿಕೊಂಡು ಸೈಡಿಗೆ ಈ ಥರ ಏನಾದರೂ ಅರ್ನಿಂಗ್ ಮಾಡೋಣ, ದುಡಿಯೋಣ ಅಂತಂದೇಳಿ ನನ್ನ ಮನಸ್ಸಿನ ಭಾವನೆ ಅದಾಗಿತ್ತು. ಮನೆ ಕೂತ್ಕೊಂಡು ಈ ಥರ ಏನೋ ಒಂದು ಅರ್ನಿಂಗ್ ಮಾಡೋದು ಖಾಲಿ ಏನು ಅಂತಂದೇಳಿ ಈ ಥರ ಅಂದ್ಕೊಂಡು ಮಾಡಿದ್ದೆ. ಬಟ್ ಏನಂದರೆ ರಿಸಲ್ಟ್ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಎಷ್ಟು ಓಲ್ಡ್ ಕಸ್ಟಮರ್ಗಳು ಎಷ್ಟು ಹೇಳ್ತಾರಂದರೆ ತುಂಬ ಖುಷಿ ಆಗುತ್ತೆ ಅವ್ರ ಮಾತುಗಳೆಲ್ಲ ಕೇಳ್ತಾ ಇದ್ದರೆ. ನಾನು ಆಯಿಲ್ ಬಿಸ್ನೆಸ್ ಮಾಡಿದ್ದು ನನಗೆ ಸಾರ್ಥಕ ಆಯಿತು ಅಂತಂದೇಳಿ ಅನಿಸುತ್ತೆ. ಇರಮ್ಮ, ಏ ಕಂದ ಕಂದ, ನಿನ್ನ ಕೈಗೆ ಏನಾದರೂ ಕೊಡಬೇಕಲ್ಲ ಕಂದ. ಇವಾಗ ನಾನು ಅಪ್ಪನ ಫೋಟೋ ಬಿಡೋದು. ಹ್ಞೂ ತಗ. ಈ ಥರ ತುಂಬ ಅಂದರೆ ತುಂಬ ಸ್ವಲ್ಪ ಫೀಲಿಂಗ್ಸು ಅಷ್ಟೇ. ಈಗ ಬೇಬೀಸವ್ರು ನೋಡಿಕೊಂಡು ಮತ್ತು ಆಮೇಲೆ ಈಗ ಡೆಲಿವರಿ ಆದವ್ರಿಗೆ ಎಷ್ಟೋ ಜನ ಹೇರ್ ಫಾಲು ಆಗ್ತಾ ಇರುತ್ತೆ, ಅವರಿಗೆಲ್ಲ ಒಳ್ಳೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಸೊ ಈಗ ಒಳ್ಳೆ ರಿಸಲ್ಟ್ ಸಿಕ್ಕಿದ ಮೇಲೆ ನಾನು ಯಾಕೆ ಆಯಿಲ್ನ ಸ್ಟಾಪ್ ಮಾಡಲಿ ಅಲ್ವಾ? ಸೊ ಹಂಗಾಗಿ ಆದಷ್ಟಾಗಲಿ ದಿನಕ್ಕೆ 2 ಬರಲಿ 3 ಬರಲಿ, ಜಾಸ್ತಿ ಬಿಗ್ ಎಲ್ಲ ಬೇಕು ಅಂತಂದೇಳಿ ನಾನು ಹೇಳ್ತಾ ಇಲ್ಲ ಆರ್ಡರ್ಸು. ಬಟ್ ಒಳ್ಳೆ ರಿಸಲ್ಟ್ ಬಂದಿದೆ ಅಂತ ಅಂದಮೇಲೆ ಈಗ meeshoದಲ್ಲಿ ಈಗ ಆರ್ಡರ್ ತೊಗೊಂಡು ತೊಗೊಳ್ಳಾರ್ದಂಗೆ ಇದು ಮಾಡೋದು, ಕಾಟಾಚಾರಕ್ಕೆಲ್ಲ ಆರ್ಡರ್ಸ್ ಕೊಡಬೇಡಿ ಅಂತಂದು ನನಗಂತಲ್ಲ, ಯಾರು ಬಿಸ್ನೆಸ್ ಮಾಡ್ತಾ ಇರ್ತಾರೆ ಬಟ್ ಅವರಿಗೆಲ್ಲ ಸ್ವಲ್ಪ ನನ್ನ ಪ್ಲೇಸಲ್ಲಿ ನಿಂತ್ಕೊಂಡು ನೋಡಿದರೆ ಅವ್ರಿಗೆ ಎಷ್ಟು ಬೇಜಾರಾಗಿರುತ್ತೆ ಅನ್ನೋದನ್ನು ನನಗೆ ಅನಿಸುತ್ತೆ. ಯಾಕಂದರೆ ನಮಗೂ ಅದೇ ಥರ ಆಯಿತು meesho ಆ್ಯಪಲ್ಲಿ. ಬಟ್ ಈಗ ದೊಡ್ಡ ಬಿಸ್ನೆಸ್ ಆ ಥರ ಇದ್ದವರು ಅದು meesho ಆ್ಯಪಲ್ಲಿ ಮಾಡಿದರೆ ಅವರಿಗೆ ಏನು ಅನಿಸಲ್ಲ. 1 2 3 ಐಟಮ್ಗಳು ಏನಾದರೂ ಮಿಸ್ ಆದರೆ ಅವ್ರಿಗೇನು ಅನಿಸಲ್ಲ. ಬಟ್ ನಮ್ಮದೇನೆಂದರೆ ಸ್ಮಾಲ್ ಬಿಸ್ನೆಸ್ ಅಲ್ವಾ, ಸೊ ಹಂಗಾಗಿ ನಮಗೆ ಒಂದು ಮಿಸ್ ಆದರೂ ಎರಡು ಮಿಸ್ ಆದರೂ ಬೇಜಾರಾಗುತ್ತೆ. ಅದಕ್ಕೋಸ್ಕರ ಅಷ್ಟೇ, ಇನ್ನೇನಿಲ್ಲ. ಬಟ್ ಗೊತ್ತಾಯ್ತಲ್ವಾ meeshoದಲ್ಲಿ ಯಾಕೆ ನಾನು ಸ್ಟಾಪ್ ಮಾಡಿದೆ ಅನ್ನೋದು. ಯಾರಿಗಾದರೂ ಹೇರ್ ಗ್ರೋತ್ ಆಯಿಲ್ ಬೇಕಂದರೆ ಪ್ಲೀಸ್ ಆರ್ಡರ್ ಕೊಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಓಕೆ, ಈ ಆಯಿಲ್ ಯೂಸ್ ಮಾಡೋದ್ರಿಂದ ನಿಮ್ಗೆ ಆಗಲೇ ಹೇಳ್ದೆ, ಅದೇ ಹೇರ್ ಫಾಲ್ ಕಡಿಮೆ ಆಗುತ್ತೆ, ಹೇರ್ ಗ್ರೋತ್ ಆಗುತ್ತೆ, ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ, ಮತ್ತು ತಲೆ ಕಡಿತಾ ಇದ್ದರೆ ಅದೂ ಕಡಿಮೆ ಆಗುತ್ತೆ. ತುಂಬ ಚೆನ್ನಾಗಿದೆ. ಮತ್ತು ವೈಟ್ ಹೇರ್ಸ್ ತಡೆಗಟ್ಟುತ್ತೆ, ವೈಟ್ ಹೇರ್ಸ್ ಬಂದಿದ್ದರೆ ಕಪ್ಪಾಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನಾನು ಏನಂದರೆ ಒಂದು 12-15 ಐಟಮ್ಸ್ ಹಾಕ್ಬಿಟ್ಟು ಆಯಿಲ್ ರೆಡಿ ಮಾಡೋದು. ಆಯಿಲ್ ಮಾಡೋದು ಹೇಗೆ ಅನ್ನೋದನ್ನು ನಾನು ನಾನು ಓಲ್ಡ್ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನೀವು ಮನೆಯಲ್ಲಿ ಬೇಕಾದ್ರೆ ಆ ಥರ ಆಯಿಲ್ ಮಾಡ್ಕೋಬೋದು. ಇಲ್ಲಾಂದರೆ ನಮಗೆ ಮಾಡೋಕ್ಕಾಗಲ್ಲ, ನೀವೇ ಕಳಿಸ್ಕೊಡಿ ಅಂದ್ರೂ ನಿಮ್ಮ ಸೀದಾ ನಿಮ್ಮ ಮನೆಗೇ ತಲುಪುತ್ತೆ ಆಯಿಲು. ಮತ್ತೇನೆಂದರೆ ನಿಮ್ಮ ಅಡ್ರೆಸ್ಸು, ನಿಮ್ಮ ಹೆಸರು, ಫೋನ್ ನಂಬರ್ ಇದು ಮೇನ್ ಇರಬೇಕು. ಓಕೆ, ಆಮೇಲೆ ಅಲ್ಲಿ ಬಂದಮೇಲೆ 3 ಡೇಸ್ ಇರುತ್ತೆ. ಏನಾದರೂ ನಿಮಗೆ ಒಂದು ದಿನ ತಗೊಳಕ್ಕಾಗಿಲ್ಲ ಅಂದರೆ 3 ಡೇಸ್ ಇರುತ್ತೆ ಟೈಮು. 3 ಡೇಸ್ ಒಳಗಡೆ ನೀವು ಆಯಿಲ್ನ ಪಿಕಪ್ ಮಾಡಿಕೊಂಡ್ರೆ ಸಾಕು. ಓಕೆ, ಯಾರಿಗೆಲ್ಲ ಹೇರ್ ಫಾಲ್, ಹೇರ್ ಸಮಸ್ಯೆ ಇದೆ ಅವರು ನನ್ನ ನಂಬರ್ 6362773795ಗೆ ಆರ್ಡರ್ ಕೊಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆಲ್ಮೋಸ್ಟ್ ಸ್ವಲ್ಪ ಫೋನ್ ಮಾಡೋದು ಕಡಿಮೆ ಮಾಡಿ ಮೆಸೇಜಲ್ಲಿ ಆರ್ಡ್ರ್ ಕೊಡಿ. ಯಾಕಂದರೆ ಈಗ ಮಕ್ಕಳಿದ್ದಾರಲ್ವ ಇಬ್ಬರು, ಅವ್ರ ಮಧ್ಯಾಹ್ನ ಫೋನ್ ಮಾತಾಡೋಕ್ಕಾಗಲ್ಲ, ಅದೇ ಸಮಸ್ಯೆ ಅಷ್ಟೇ. ಅಷ್ಟು ಬಿಟ್ಟರೆ ಬೇರೆ ಏನಿಲ್ಲ. ಓಕೆ, thanks for watching. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್. ಸ್ಕಿನ್ ಗ್ಲೋಯಿಂಗ್ ಆಯಿಲೂ ಸಿಗುತ್ತೆ, ಅವ್ರಿಗೂ ಬೇಕಂದರೆ ತೊಗೋಬೋದು. ಓಕೆ, ಬಾಯ್ ಮೇಡಮ್, ಬಾಯ್ ಮೇಡಮ್ ಬೇಗ.